ಸೊ ಫರಾಕಾ ಟ್ರೀಟಿ ಅಂತ ಒಂದು ದೇವೇಗೌಡರು ಮಾಡ್ತಾರೆ. ಆ ಫರಾಕಾ ಟ್ರೀಟಿ ಎಷ್ಟು ದೊಡ್ಡದಾಗೋಗುತ್ತೆ ಅಂತ ಹೇಳಿದ್ರೆ, ಈಗ ಬಿಹಾರದಲ್ಲಿ ಫ್ಲಡ್ ಆಗೋದು ಕಮ್ಮಿ ಆಗುತ್ತೆ, ಯಾಕಂದ್ರೆ ಬ್ಯಾಕ್ ವಾಟರ್ಸ್ ಪುಷ್ ಆಗಲ್ಲ, ಗಂಗಾ ನದಿ ಹಿಂದಕ್ಕೆ ಹೋಗಲ್ಲ. ಕ್ಯಾಲ್ಕಟಾ ಪೋರ್ಟ್ನಲ್ಲಿ ಹೆಚ್ಚಿಗಿನ ನೀರನ್ನ ದೇವೇಗೌಡರು ಏನ್ ಮಾಡ್ತಾರೆ, ಬಾಂಗ್ಲಾದೇಶಕ್ಕೆ ಹರಿಸ್ಬಿಡೋಣ ಅಂತ ಹೇಳ್ತಾರೆ. ಈ ಬಾಂಗ್ಲಾದೇಶಕ್ಕೆ ಆ ನೀರನ್ನು ಹರಿಸೋದ್ರ ಮೂಲಕ ಏನಾಗುತ್ತೆ ಅಂತ ನೀವು ಆಶ್ಚರ್ಯ ಪಡ್ಬೋದು. ಇಡೀ ಬಾಂಗ್ಲಾದೇಶದ ರಾಜಕಾರಣ ಬದಲಾಗೋಗುತ್ತೆ. ಯಾಕಂದ್ರೆ ಲೋವರ್ ರೈಪೇರಿಯನ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಎಷ್ಟು ಸಮೃದ್ಧಿಯನ್ನು ಕಾಣ್ತಾರೆ ಅಲ್ಲಿನ ಜನ ಅಂದ್ರೆ, ನಾನು ಬಾಂಗ್ಲಾದೇಶದಲ್ಲಿ ನೋಡಿದ್ದೀನಿ, ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತಾರನ ಆರರಲ್ಲಿ ಡಿಸೆಂಬರ್ ಐದನೇ ತಾರೀಕು ದೇವೇಗೌಡರ ಹಸ್ತಾಕ್ಷರ ಆಗ್ತಾ ಇರುವಂತ ಒಂದು ಪಿಕ್ಚರ್ ಇದೆ. ಶೇಖ್ ಹಸೀನಾ ಅವರಿದ್ದಾರೆ, ದೇವೇಗೌಡರಿದ್ದಾರೆ. ಆ ಪಿಕ್ಚರನ್ನ ಜನ ಪೇಪರ್ನಲ್ಲಿ ಬಂದಿದ್ದನ್ನ, ಬಂಗಾಳಿ ಪೇಪರಲ್ಲಿ ಬಂದಿದ್ದನ್ನು ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ಪೇಪರಲ್ಲಿ ಸೇರಿಸಿ ಅವ್ರ ಮನೆ ದೇವರುಗಳನ್ನು ಇಡುವಂಥ ಸ್ಥಾನದಲ್ಲಿ ಇಟ್ಟಿದ್ದಾರೆ ಇವತ್ತಿಗೂ. ಇದು ಬಾಂಗ್ಲಾದೇಶದ ಕತೆ ಇದು. ಅದು ಯಾವಾಗ ನನಗೆ ಹೊಳೀತು ಅಂತ ಹೇಳಿದ್ರೆ, ಬಾಂಗ್ಲಾದೇಶದ ಜನಕ, ಅಲ್ಲಿನ ರಾಷ್ಟ್ರಪಿತ ಅಂತ ಇದ್ದ ಶೇಖ್ ಮುಜೀಬುರ್ ರೆಹಮಾನ್, ನೀವೆಲ್ಲರೂ ಕೇಳಿರ್ಬೋದು. ಶೇಖ್ ಮುಜೀಬುರ್ ರೆಹಮಾನ್ ಅವ್ರಿಗೆ ನೂರು ವರ್ಷದ ಇದಾಗುತ್ತೆ. ಅವರ ಮಗಳು ಪ್ರಧಾನಮಂತ್ರಿ ಆಗಿರ್ತಾಳೆ. ಅವಳು ಇಡೀ ಜಗತ್ತಿನ ದೊಡ್ಡ ನಾಯಕರನ್ನೆಲ್ಲ ಕರೆಸಿ ಸಮಾರಂಭ ಮಾಡಬೇಕು ಅಂತ ಹೊರಡ್ತಾಳೆ. ಭಾರತದಲ್ಲಿ ಪ್ರಧಾನಮಂತ್ರಿ ಮೋದಿಯವರಾಗಿರ್ತಾರೆ. ಸೋನಿಯಾ ಗಾಂಧಿಯವರನ್ನು ಕೂಡ ಕರೀತಾರೆ. ಯಾಕೆಂದ್ರೆ ಇಂದಿರಾ ಗಾಂಧಿಯವರ ಅವರಿಗೆ ಶ್ರೀರಕ್ಷೆಯನ್ನು ಕೊಟ್ಟಿರ್ತಾರೆ. ಚಿರಂಜೀವಿ ಸಿಂಗ್ ಸಾಹೇಬ್ರು ಅವರ ಶೇಖ್ ಹಸೀನಾ ಇಲ್ಲಿದ್ದಾರೆ, ಅವರು ಶೇಖ್ ಹಸೀನಾ ಅವರ ನೆಂಡ್ ಪಕ್ಕದ ಮನೆಯವರಾಗಿದ್ದರು ಅವರು ದೆಹಲಿಯಲ್ಲಿ. ಅವರನ್ನ ಕರೀತಾರೆ. ಆದರೆ ಅಲ್ಲಿನ ಜನ ಈ ನೀರನ್ನ ಪಡೆದಿದ್ರಲ್ಲ, ಅವರ ಕುಟುಂಬಗಳು ಉದ್ಧಾರ ಆಗಿದ್ವಲ್ಲ, ಮನೆ ಕಟ್ ಅವರ ಬೆಳೆ ಬೆಳೆದಿತ್ತಲ್ಲ, ಆ ಬೆಳೆ ಮಾರಿ ಅವ್ರ ಮನೆ ಕಟ್ಕೊಂಡಿದ್ರಲ್ಲ, ಆ ಕಟ್ಟಿದ ಬೆಳೆಯನ್ನ ಮಾರಿ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದ್ರಲ್ಲ, ಅವರು they demanded Deve Gowda should be called. Sheikh Mujibur ರೆಹಮಾನರ ನೂರನೇ ವರ್ಷದ ಆಚರಣೆಗೆ ದೇವೇಗೌಡರು ಬರಬೇಕು ಅಂತ ಹೇಳೋದು. On popular demand of Bangladesh ದೇವೇಗೌಡರನ್ನ ಕರೆಸ್ಕೊಳ್ತಾರೆ. ಆದರೆ ಅಲ್ಲಿನ ಜನ ದೇವೇಗೌಡರನ್ನ ಸ್ಮರಿಸ್ತಾರೆ. ಕಾಶ್ಮೀರಕ್ಕೆ ದೇವೇಗೌಡರು ನಾಲ್ಕು ಬಾರಿ ಹೋದರು ಹನ್ನೊಂದು ತಿಂಗಳಲ್ಲಿ. ಅವ್ರು ಹೋಗೋಕ್ ಮುಂಚೆ ಹತ್ತು ವರ್ಷ ಯಾವ ಪ್ರಧಾನಮಂತ್ರಿ ಅಲ್ಲಿ ಕಾಲಿಟ್ಟಿರಲಿಲ್ಲ. ಯಾಕೆಂದ್ರೆ ಅಲ್ಲಿ ಟೆರರಿಸಮ್ ಇದೆ, ತೊಂದರೆ ಆಗುತ್ತೆ, ಮತ್ತೊಂದಾಗುತ್ತೆ ಅಂತ ಹೇಳಿ ಯಾರು ಕಾಲಿಟ್ಟಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಅವರು ಅಲ್ಲಿನ ಜನಕ್ಕೆ ಲೋನ್ ವೇವರನ್ನು ಮಾಡ್ತಾರೆ. ನಮ್ಮ ಸುಯೋಗ ಏನು ಅಂತ ಹೇಳಿದ್ರೆ, ನಮ್ಮ ಕಾರನ್ನು ಚಾಲನೆ ಮಾಡ್ತಿದ್ದಂತಹ ಒಬ್ಬ ಡ್ರೈವರು ನನ್ನ ಕಿವಿಯಲ್ಲಿ ಉಸುರಿಸ್ತಾ ಅವನು, ಸರ್ ಸಾಹೇಬ್ರು ಲೋನ್ ವೇವರ್ ಮಾಡಿದ್ರಿಂದ ನಮ್ಮ ತಂದೆಯವ್ರಿಗೆ ಉಪಯೋಗ ಆಯಿತು, ನಾನು ಮುಂದಕ್ಕೆ ಬಂದೆ, ನಾನು ಓದಿದೆ, ಮುಂದೆ ಬಂದೆ, ಸರ್ಕಾರದ ಕೆಲಸಕ್ಕೆ ಸೇರಿದೆ, ಅಂಥವರ ಕಾರನ್ನು ನಾನು ಇವತ್ತು ಚಾಲನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಬಹಳ ಸಂತೋಷ ಪಟ್ಟಂತಹ ಒಂದು ಸಂದರ್ಭ ಅದು. ಅಂದರೆ ಇಪ್ಪತ್ತೈದು ವರ್ಷಗಳ ನಂತರನೂ ಕೂಡ ದೇವೇಗೌಡರನ್ನ ಅಲ್ಲಿ ನೆನೀತಾರೆ, ಸ್ಮರಿಸ್ತಾರೆ.
ಈ ರೀತಿ ದೇವೇಗೌಡರ ಬಗ್ಗೆ ನಾವು ಹೇಳ್ತಾ ಹೋದರೆ ಅನೇಕ ವಿಚಾರಗಳನ್ನು ನಾವು ಹೇಳ್ತಾ ಹೋಗ್ಬೋದು. ದೇವೇಗೌಡರ ಕುದುರೆ ಬರೀ ಕರ್ನಾಟಕದಲ್ಲಿ ಓಡಿದ್ದಲ್ಲ, ಅದು ದೇವೇಗೌಡರ ಕುದುರೆ ಭಾರತದ ಮೂಲೆ ಮೂಲೆಗಳಲ್ಲಿ ಓಡಿದೆ. ಅಲ್ಲಿ ಯಾರೂ ಕಟ್ಟಾಕಕ್ಕಾಗ್ಲಿಲ್ಲ ದೇವೇಗೌಡರನ್ನು. ಯಾರ ಹಂಗಿಗೂ ಸಿಗದ ಯಾರಾದರೂ ಒಬ್ಬ ರಾಜಕಾರಣಿ ಇವತ್ತು ದೇಶದಲ್ಲಿದ್ದರೆ, ನಾನು ಒಬ್ಬ ಪತ್ರಕರ್ತ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೀನಿ, ಹೊಗಳಿಕೆ ನನ್ನ ಜಾಯಮಾನ ಅಲ್ಲ. ಆದರೆ ದೇವೇಗೌಡರ ಥರದ ಮತ್ತೊಬ್ಬ ರಾಜಕಾರಣಿ ಈ ದೇಶ ಕಂಡಿಲ್ಲ. ಯಾಕಂದ್ರೆ ಯಾರ ಮುಲಾಜಿಗೂ ಸಿಕ್ಕಾಕಿಕೊಳ್ಳದ ರಾಜಕಾರಣಿ ಅವರು. ನನ್ನ ಪುಸ್ತಕ ಬಂದಾಗ ನಾನು ಮೂರು ಶಬ್ದಗಳಲ್ಲಿ ದೇವೇಗೌಡರನ್ನ ಪರಿಚಯಿಸ್ಲಿಕ್ಕೆ ಪ್ರಯತ್ನ ಪಟ್ಟೆ. ಬಿ ಬಿ ಸಿನವ್ರು ಕೇಳಿದ್ರು ನನಗೆ, if you would like to describe Mister Deve Gowda, how would you describe him ಅಂತ. ಸೊ ಅದು ಚುಟುಕವಾಗಿ ಉತ್ತರ ಕೊಡಬೇಕಿತ್ತು. ಸೊ ನಾನೇನು ಹೇಳಿದೆ ಅಂದರೆ, he is a man who became the prime minister of one of the largest democracies without pelf, pedigree or patronage ಅಂತ. ಪೆಲ್ಫ್ ಅಂದರೆ ಈ ದುಡ್ಡಿನ ಸಹಾಯದಿಂದ ಅವ್ರು ಪ್ರಧಾನಮಂತ್ರಿ ಆಗಲಿಲ್ಲ. ಪೇಟ್ರನೇಜ್ ಅಂದರೆ ಯಾರದೋ ಕೃಪಾ ಕಟಾಕ್ಷೆಯಿಂದ ಅವ್ರು ಪ್ರಧಾನಮಂತ್ರಿ ಆಗಲಿಲ್ಲ. ಪೆಡಿಗ್ರಿ, ಅವರು ಹುಟ್ಟಿದ್ದು ಹರದನಹಳ್ಳಿಯ ಒಂದು ಸಣ್ಣ ಕುಟುಂಬದಲ್ಲಿ, ಒಬ್ಬ ರೈತ ಕುಟುಂಬದಲ್ಲಿ, ಬಡ ಕುಟುಂಬದಲ್ಲಿ. So without pelf, patronage or pedigree, ಈ ಮೂರು ಇಲ್ಲದೆ ಈ ದೇಶದಲ್ಲಿ ಮೊಟ್ಟ ಮೊದಲ ಶೂದ್ರ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ, ಕುವೆಂಪು ಅವರು ಶೂದ್ರ ತಪಸ್ವಿ ಅಂತ ಪದ ಬಳಸ್ತಾರೆ. ಅದು ವಾಲ್ಮೀಕಿ ಅವ್ರಿಗೆ ಅನ್ವಯ ಆಗ್ಬೋದು, ದೇವೇಗೌಡರಿಗೂ ಅನ್ವಯ ಆಗತ್ತೆ. ದೇವೇಗೌಡರು ಶೂದ್ರ ತಪಸ್ವಿ, ಈ ರಾ ದೇಶವನ್ನು ಆಳಿದ ಶೂದ್ರ ತಪಸ್ವಿ.